ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡಕ್ ಬಂದೀವಿ ಅಂದ್ರೆ, ಇವತ್ತು ಭಾರತ ಸೂಪರ್ ಡೂಪರ್ ಆಗಿ ಪಾಕಿಸ್ತಾನ ವಿರುದ್ಧ ಗೆದ್ದು ಬೀಗಿದೆ. ಅದರಲ್ಲಿ ವಿರಾಟ್ ಕೊಹ್ಲಿ ದರ್ಬಾರ್ ಮಾಡಿದಾರ್ರಿ. ದರ್ಬಾರ್, ಸೂಪರ್ ದರ್ಬಾರು, ಅವರ ದರ್ಬಾರ್ ಕೂಡ ಹೇಳ್ತೀವಿ. ಹಾಗೇನೆ ಪಾಕಿಸ್ತಾನ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾವ ಸ್ಥಾನದಲ್ಲಿದೆ, ನಮ್ಮ ಭಾರತ ತಂಡ ಸೆಮಿಫೈನಲ್ಗೆ ಯಾವ ರೀತಿಯಾಗಿ ತಲುಪಿದೆ ಎಂಬುದು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡಲಿದ್ದೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಚಾಂಪಿಯನ್ ಟ್ರೋಫಿಯಲ್ಲಿ ಮೊದಲ ಪಂದ್ಯ ಗೆದ್ದಿರೋದು ಬಾಂಗ್ಲಾದೇಶ್ ವಿರುದ್ಧ, ಎರಡನೇ ಪಂದ್ಯ ಗೆದ್ದಿರೋದು ಇವತ್ತು ಪಾಕಿಸ್ತಾನ ವಿರುದ್ಧ. ನೀವು ಇವತ್ತು ಯಾರ್ಯಾರು ಪಂದ್ಯ ಮಿಸ್ ಮಾಡ್ಕೊಂಡ್ರೆ ಹೈಲೈಟ್ಸ್ ನೋಡಿ ಸಂತೋಷ ಪಡಿ ಅಂತ ಹೇಳ್ಬೋದು. ಯಾಕಂದ್ರೆ ಆ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗು ನಂಗಂತೂ ಖುಷಿ ಆಯ್ತು. ವಿರಾಟ್ ಕೊಹ್ಲಿ ಅವರು ಶತಕ ಬಂದಿರೋದು 51ನೇ ಶತಕ, ದಾಖಲೆಯ ಶತಕ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇವತ್ತು ಪಾಕಿಸ್ತಾನ ವಿರುದ್ಧ ಮಾಡುವಿಲ್ಲವೇ ಮಡಿ ಎನ್ನುವ ರೀತಿ ಪಾಕಿಸ್ತಾನಕ್ಕಿತ್ತು. ಇವತ್ತು ಪಾಕಿಸ್ತಾನ ಸೋತು ಅಂದ್ರೆ 6 ವಿಕೆಟ್ಗಳಿಂದ ಸೋತಿದ್ದಾರೆ. ಮತ್ತೊಮ್ಮೆ ಪೇಟಿಎಂ ಅವಾರ್ಡ್ ಪ್ರಶಸ್ತಿ ಪಡೆದಂತ ನಮ್ಮ ವಿರಾಟ್ ಕೊಹ್ಲಿ ಅವರು ಶತಕ ಬಂದಿದೆ ಅವ್ರ ಕಡೆಯಿಂದ. ಶ್ರೇಯಸ್ ಅಯ್ಯರ್ 56 ರನ್ ಮಾಡಿದ್ದಾರೆ, ಹಾಗೆ ಗಿಲ್ ಕೂಡ 41 ರನ್ ಮಾಡಿದ್ದಾರೆ, ರೋಹಿತ್ ಶರ್ಮಾ 20 ರನ್ ಮಾಡಿದ್ದಾರೆ. ಬ್ಯಾಟಿಂಗ್ ಮಾಡ್ತಾರೆ ಪಾಕಿಸ್ತಾನ ತಂಡದವರು ಕೇವಲ 141 ರನ್ಗೆ ಆಲ್ಔಟ್ ಆಗ್ತಾರೆ. ಕೇವಲ 241 ರನ್ಗೆ ಆಲ್ಔಟ್ ಆಗ್ತಾರೆ. ಹಾಗಾಗಿ ನಮ್ಮ ಭಾರತ ತಂಡ ಬೌಲಿಂಗ್ ವಿಭಾಗದಲ್ಲಿ ಸೂಪರ್ ಡೂಪರ್ ಆಗಿ ಮಾಡ್ತಾರೆ. ಹಾರ್ದಿಕ್ ಪಾಂಡ್ಯ 2 ವಿಕೆಟ್ ಪಡಿತಾರೆ, ಹಾಗೇನೆ ಕುಲ್ದೀಪ್ ಯಾದವ್ 3 ವಿಕೆಟ್ ಪಡಿತಾರೆ, ಹಾಗೇನೆ ಜಡೇಜಾ 1 ವಿಕೆಟ್ ಪಡಿತಾರೆ, ಅಕ್ಷರ್ ಪಟೇಲ್ ಕೂಡ 1 ವಿಕೆಟ್ ಪಡೆಯುವ ಮುಖಾಂತರ ಭಾರತ ತಂಡಕ್ಕೆ ಸೂಪರ್ ಡೂಪರ್. ಮತ್ತೆ ಹರ್ಷಿತ್ ರಾಣಾ 1 ವಿಕೆಟ್ ಪಡೆಯುವ ಮುಖಾಂತರ ಭಾರತ ತಂಡಕ್ಕೆ ಬೌಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಇದ್ದೀವಿ ಅಂತ ಕೂಡ ತೋರಿಸ್ಕೊಟ್ಟಿದ್ದಾರೆ. ಹಾಗೆಯೇ ಬ್ಯಾಟಿಂಗ್ ವಿಭಾಗದಲ್ಲಿ ಮತ್ತೆ ನಮ್ಮ ವಿರಾಟ್ ಕೊಹ್ಲಿ ಅವರು ಗೆದ್ದಿ ಗೆಲ್ಲಿಸ್ಕೊಟ್ಟಿದ್ದಾರೆ. 100 ಕರೆಕ್ಟ್ ಆಗಿ 111 ಬಾಲಿಗೆ ಬರೀ 7 ಬೌಂಡ್ರಿ ಸ್ನೇಹಿತರೆ, ಈ ಬರೀ 7-7 ಬೌಂಡ್ರಿ ಶತಕದಲ್ಲಿ ನೀವು ನೋಡ್ಬೇಕು ಅವರ ಬ್ಯಾಟಿಂಗು ಇದೇ ರೀತಿಯಾಗಿ ಆಡಿದ್ರೆ ನಾವು ಆರಾಮಾಗಿ ಗೆಲ್ತೀವಿ ಅನ್ನುವ ರೀತಿಯಾಗಿ ಪಾಕಿಸ್ತಾನ ತಂಡಕ್ಕೆ ತೋರಿಸ್ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಸೋತು ಸುಣ್ಣ ಹೊರಗೆ ಬಿದ್ದಿದ್ದಾರೆ ಪಾಕಿಸ್ತಾನ. ಇವತ್ತು ಮಾಡುವಿಲ್ಲ ಮಡಿ ಪಂದ್ಯ ಇತ್ತು, ಇವತ್ತು ಸೋತು ಹೊರಗಡೆ ಹೋಗಿದ್ದಾರೆ. ಭಾರತ ಸೆಮಿಫೈನಲ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಭಾರತ ತಂಡದವರು ಏನು ಕೆಲಸ ಮಾಡೋಕ್ಕಾಗಲ್ಲ, ಹಾಗಾಗಿ ನಮ್ಮ ಭಾರತ ತಂಡ ಆರಾಮಾಗಿ ಸೆಮಿಫೈನಲ್ ಹೋಗಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಫೈನಲ್ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕೆ ಪಾಯಿಂಟ್ ಟೇಬಲ್ ಪಟ್ಟಿ ನೋಡಿ, ಭಾರತ 2 ಪಂದ್ಯ ಗೆದ್ದು 4 ಪಾಯಿಂಟ್ ಇದೆ. ಇಲ್ಲಿ ನ್ಯೂಜಿಲೆಂಡ್ 1 ಪಂದ್ಯ ಗೆದ್ದಿದ್ದಾರೆ, ಅವರು ಕೂಡ 2 ಪಾಯಿಂಟ್ ಇದ್ದಾರೆ. ಹಾಗೆಯೇ ಬಾಂಗ್ಲಾದೇಶ್ ಕೂಡ ನಮ್ಮ ಭಾರತ ವಿರುದ್ಧ ಸೋತಿದ್ದಾರೆ, ಅವ್ರಿಗೆ ಕೂಡ ಒಂದು ಪಾಯಿಂಟ್ ಇಲ್ಲ, 0 ಪಾಯಿಂಟ್ ಇದೆ. ಪಾಕಿಸ್ತಾನ 2 ಪಂದ್ಯ ಸೋತಿದ್ದಾರೆ, ಹಾಗಾಗಿ ನ್ಯೂಜಿಲೆಂಡ್ ವಿರುದ್ಧ ಖರಾಬಾಗಿ ಸೋತರು, ಹಾಗೆ ಇಂಡಿಯಾ ವಿರುದ್ಧ ಕೂಡ ಖರಾಬಾಗಿ ಸೋತಿದ್ರಿಂದ ಇವಾಗ 0 ಪಾಯಿಂಟ್ ಇಂದ ಕಡೆಗೆ ಹೋಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ ಆಗಿದೆ. ಹಾಗೇನೆ ಇನ್ನೊಂದು ಗ್ರೂಪ್ ನಲ್ಲಿ ನೋಡ್ಬೇಕಾದ್ರೆ ಆಸ್ಟ್ರೇಲಿಯಾ ಇಂಗ್ಲೆಂಡ್ ಅನ್ನು ಸೂಪರ್ ಡೂಪರ್ ಆಗಿ 350+ ರನ್ ಗಡಿ ದಾಟಿ ರೀಚ್ ಮಾಡಿ ಗೆದ್ದಿದ್ದಾರೆ. ಅವರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಆ ಕಡೆಯಿಂದ ಯಾರಾದರೂ ಕೂಡ ಬರ್ಬೋದು. ಹಾಗೆಯೇ ಎರಡನೇ ಸ್ಥಾನದಲ್ಲಿ ಇನ್ನೊಂದು ಗ್ರೂಪ್ ಕಡೆಯಿಂದ ನೋಡ್ಬೇಕಾದ್ರೆ ಪ್ರಥಮ ಸ್ಥಾನದಲ್ಲಿ ಸೌತ್ ಆಫ್ರಿಕಾ ಇದ್ದಾರೆ. ಅದು ಒಂದು ಯಾರಂದ್ರೆ ಅಫ್ಘಾನಿಸ್ತಾನ ವಿರುದ್ಧ ಸೂಪರ್ ಡೂಪರ್ ಆಗಿ ಗೆದ್ದಿದ್ದಾರೆ. ಹಾಗೇನೆ ಆಸ್ಟ್ರೇಲಿಯಾ ಕೂಡ ಇಂಗ್ಲೆಂಡ್ ವಿರುದ್ಧ ಒಂದು 350+ ರನ್ ಚೇಸ್ ಮಾಡಿ ಗೆದ್ದಿ ಎರಡನೇ ಸ್ಥಾನಕ್ಕೆ ಇದ್ದಾರೆ. ಈ ರೀತಿಯಾಗಿ ಅಲ್ಲಿ ಎರಡು ತಂಡಗಳು ಫೈಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರಾದ್ರೂ ಬರ್ಬೋದು, ಇಂಗ್ಲೆಂಡ್, ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ ಮೂರರಲ್ಲಿ ಯಾವ್ದಾದ್ರು ತಂಡ ಸೆಮಿಫೈನಲ್, ಎರಡು ಸೆಮಿಫೈನಲ್ ಬರುತ್ತೆ. ಈ ಕಡೆಯಿಂದ ನ್ಯೂಜಿಲೆಂಡ್ ಪಾಕಿಸ್ತಾನ ಸೆಮಿಫೈನಲ್ ಬರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಭಾರತ ಮೇಲೆ ಸಾಧಿಸಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದವರು ಫೈನಲ್ ಗೆಲ್ತಾರ ಗೆಲ್ಲಲ್ಲ ಕಮೆಂಟ್ ಮಾಡಿ. ಸದ್ಯದಲ್ಲಿ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದೆ. ಬಾಯ್, ಟೇಕ್ ಕೇರ್.